ಹರೇ ಶ್ರೀನಿವಾಸ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದಾಸರಾಯನ ದಯವ ಸೂಸಿ ಪಡೆದನ, ದೋಷರಹಿತನ ಬ ಸಂತೋಷ ಭರಿತನ, ಜ್ಞಾನವಂತನ ಬಲು ನಿಧಾನಿ ಶಾಂತನ, ಮಾನ್ಯವಂತನ ಬಹು ಬಹುವ ಧಾನ್ಯದಾತನ. ಹರಿಯ ಭಜಿಸುವ ನರ ಹರಿಯ ತ್ಯಜಿಸುವ, ದುರಿತ ತ್ಯಜಿಸುವ ಜನಕ್ಕೆ ಹರುಷ ಸುರಿಸುವ, ಮೋದ ಭರಿತನ ಪಂಚಭೇದ ವರಿತನ, ಸಾಧು ಚರಿತನ ಮನ ವಿಷಾದ ಮರೆತನ. ಇವರ ನಂಬಿದ ಜನಕ್ಕೆ ಭವವಿದೆಂಬುದು ಹವಣವಾಗದು ನಮ್ಮವರ ಮತವಿದು. ಪಾಪಕೋಟಿಯ ರಾಶಿ ಲೇಪವಾಗದೋ, ತಾಪ ಕಳೆವೆನೋ ಬಲು ದಯಾಪಯೋನಿಧಿ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ಕವನ ರೂಪದಿ ಹರಿಯ ಸವನ ಮಾಡಿದ, ಭುವನ ಬೇಡಿದ ಮಾಧವನ ನೋಡಿದ, ರಂಗನೆಂದನ ಭವವು ಹಿಂಗಿತಲ್ದನ, ಮಂಗಳಾಂಗನ ಅಂತರಂಗವರಿತನ, ಕಾಶಿನಗರದಲ್ಲಿದ್ದ ವ್ಯಾಸದೇವನ ದಯವ ಸೂಸಿ ಪಡೆದನ ಉಲ್ಲಾಸತನದಲ್ಲಿ. ಚಿಂತೆ ಬ್ಯಾಡಿರೋ ನಿಶ್ಚಿಂತರಾಗಿರೋ, ಶಾಂತ ಗುರುಗಳ ಪಾದವಾಂತು ನಂಬಿರೋ. ಖೇದವಾಗದೋ ನಿಮಗೆ ಮುದವಾಹುದೋ, ಆದಿದೇವನ ಸುಪ್ರಸಾದವಾಹುದೋ. ತಾಪ ತಡೆವನೋ ಬಂದ ಪಾಪ ಕಡಿವನೋ, ಶ್ರೀಪತಿಯ ಪದ ಸಮೀಪ ಬಿಡುವನೋ. ಗಂಗೆ ಮಿಂದರೆ ಮಲವು ಹಿಂಗಿತಲ್ಲವೇ, ರಂಗನೊಲಿಯನೋ ಭಕ್ತರ ಸಂಗ ದೊರಕದೆ. ವೇದ ಓದಲು ಬರಿದೆ ವಾದ ಮಾಡಲು, ಹಾದಿಯಾಗದೋ ಬುಧರ ಪಾದ ನಂಬದೆ. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ವಿಠಲನ್ ಗ್ರಿಯ. ಲೆಕ್ಕವಿಲ್ಲದ ದೇಶ ಸುತ್ತಿ ಬಂದರು, ದುಃಖವಲ್ಲದೆ ಲೇಷ ಭಕ್ತಿ ದೊರಕದು.
ದಾನ ಮಾಡಲು ದಿವ್ಯ ಗಾನ ಪಾಡಲು ಜ್ಞಾನ ದೊರೆಯದೋ ಇವರ ದೀನವಾಗದೆ. ಇಷ್ಟೇ ಯಾತಕೆ ಕಂಡ ಕಷ್ಟವ್ಯಾತಕೆ ದಿಟ್ಟ ಗುರುಗಳ ಪಾದ ಮುಟ್ಟಿ ಭಜಿಸಿರೋ. ಪೂಜೆ ಮಾಡಲು ಕಂಡ ಗೋಜು ಬೀಳಲು ಬೀಜ ಮಾತಿನ ಫಲ ಸಹಜ ದೊರಕದೆ. ಸುರರು ಎಲ್ಲರೂ ಇವರ ಕರವ ಪಿಡುವರು, ತರಳರಂದದಿ ಹಿಂದೆ ತಿರುಗುತ್ತಿಪ್ಪರು. ಗ್ರಹಗಳೆಲ್ಲವೂ ಇವರಿಗೆ ಸಹಾಯ ಮಾಡುತ್ತಾ ಅಹೋರಾತ್ರಿಲಿ ಸುಖದ ನಿವಹ ಕೊಡುವವು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ವ್ಯಾಧಿ ಬಾರದೋ ದೇಹ ಬಾಧೆ ತಟ್ಟದೋ, ಆದಿದೇವನ ಸುಪ್ರಸಾದಬಹುದೋ. ಪತಿತ ಪಾಮರ ಮಂದಮತಿಯು ನಾಬಲು ತುತಿಸಲಾಪೆನೆ ಇವರ ಅತಿಶಯಂಗಳ. ಕರುಣದಿಂದಲೀ ಎಮ್ಮ ಪೊರೆವನಲ್ಲದೆ ತುರಿತ ಕೋಟಿಯ ಬೇಗ ತರಿಯ ದಯದಲ್ಲಿ. ಮಂದಮತಿಗಳು ಇವರ ಚಂದವರಿಯದೆ ನಿಂದೆ ಮಾಡಲು ಭವದ ದ್ವಂದ್ವ ತಪ್ಪದು. ಇಂದಿರಾಪತಿ ಇವರ ಮುಂದೆ ಕುಣಿವನು, ಅಂದವಚನವ ನಿಜಕ್ಕೆ ತಂದು ಕೊಡುವನು. ಉದಯ ಕಾಲದಿ ಈ ಪದವ ಪಠಿಸಲು ಮದನನಾದರೋ ಜ್ಞಾನ ಉದಯವಾಹುದೋ. ಸಟೆಯಿದಲ್ಲವೋ ವ್ಯಾಸ ವಿಠಲ ಬಲ್ಲನು, ಪಠಿಸಬಹುದಿದು ಕೇಳಿ ಕುಟಿಲರಹಿತರು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ. ದುರಿತ ತರಿದು ಪೊರೆವ ವಿಜಯ ಗುರುಗಳೆಂಬರ, ವಿಜಯ ಗುರುಗಳೆಂಬರ. ಹರೇ ಶ್ರೀನಿವಾಸ.